ಪಾಂಡವಪುರ ತಾಲೂಕಿನ ಸುಂಕತೊಣ್ಣೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆನುವಾಳು ಗ್ರಾಮದ ರಾಜಮ್ಮ ಮಹೇಶ್ ಅವರು ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆಯಾದರು ಗ್ರಾಮ ಪಂಚಾಯಿತಿಯಲ್ಲಿ ಜೆಡಿಎಸ್ ಕಾಂಗ್ರೆಸ್ ರೈತ ಸಂಘ ಹಾಗೂ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಒಟ್ಟು ಇಪ್ಪತ್ತು ಮಂದಿ ಸದಸ್ಯರಿದ್ದಾರೆ ಈ ಹಿಂದಿನ ಅಧ್ಯಕ್ಷೆ ಮಮತಾ ಅವರನ್ನು ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸಿ ಪದಚ್ಯುತಗೊಳಿಸಿದ್ದರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು ಹಾಲಿ ಉಪಾಧ್ಯಕ್ಷ ಎಸ್ಪಿ ಹೇಮಂತ್ ಕುಮಾರ್ ಅವರು ಪ್ರಭಾರ ಅಧ್ಯಕ್ಷರಾಗಿ ಮುಂದುವರೆದಿದ್ದರು ಅಧ್ಯಕ್ಷ ಸ್ಥಾನಕ್ಕೆ ಆನುವಾಳು ಗ್ರಾಮದ ರಾಜಮ್ಮ ಮಹೇಶ್ ಅವರನ್ನು ಹೊರತುಪಡಿಸಿ ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ಕ್ಷೇತ್ರ ಸಮನ್ವಯ ಅಧಿಕಾರಿ ಕೆಎನ್ ಪ್ರಕಾಶ್ ಅವರು ಆನುವಾಳು ಗ್ರಾಮದ ರಾಜಮ್ಮ ಮಹೇಶ್ ಅವರು ನೂತನ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು ಈ ವೇಳೆ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ವಿತರಿಸಿ ಸಂಭ್ರಮಿಸಿದರು ನೂತನ ಅಧ್ಯಕ್ಷೆ ರಾಜಮ್ಮ ಮಹೇಶ್ ಮಾತನಾಡಿ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಅವರ ಮಾರ್ಗದರ್ಶನದೊಂದಿಗೆ ಗ್ರಾಮ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದರು ಗ್ರಾಮ ಪಂಚಾಯಿತಿ ಸದಸ್ಯ ಮತ್ತು ವಕೀಲರಾದ ಹೇಮಂತ್ ಕುಮಾರ್ ಜೆಡಿಎಸ್ ಮುಖಂಡ ಪಾರ್ಥ ಸಾರಥಿ ಹಾಗೂ ಛಲವಾದಿ ಸುರೇಶ್ ಆನುವಾಳು ಮಾತನಾಡಿದರು ಇದೇ ವೇಳೆ ನೂತನ ಅಧ್ಯಕ್ಷರನ್ನು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಎಸ್ಪಿ ಹೇಮಂತ್ ಕುಮಾರ್ ಸದಸ್ಯರಾದ ಎಸ್ ಕೆ ಸುರೇಶ್ ಶೀಲಾ ಭಾಗ್ಯಮ್ಮ ಕನ್ಯಮ್ಮ ಜೆ ದೇವೇಗೌಡ ರಾಧಾಮಣಿ ಕೆಎಂ ಪುಟ್ಟಸ್ವಾಮಿಗೌಡ ಜಯಶೀಲ ಕೆಸಿ ಕೇಶವಮೂರ್ತಿ ಶಿವಕುಮಾರ್ ಹೇಮಂತ್ ಕುಮಾರ್ ಸತೀಶ್ ಪುಟ್ಟಮ್ಮ ಮೆಳಿನಾಕ್ಷಿ ಸರೋಜಮ್ಮ ಕೆ ಹೇಮಂತ್ ಕುಮಾರ್ ಸಿ ನಾಗರಾಜು ಪಿಡಿಒ ಮಾದೇವು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಜೆಡಿಎಸ್ ರೈತ ಸಂಘ ಕಾಂಗ್ರೆಸ್ ಬಿಜೆಪಿ ಮುಖಂಡರು ಹಾಗೂ ಹಾನವಾಳು ಗ್ರಾಮಸ್ಥರು ಹಾಜರಿದ್ದು ಅಭಿನಂದಿಸಿದರು

ಆದರೆ ಈ ಹಿಂದೆ ಅವರು ಅಧ್ಯಕ್ಷರಾಗಿದ್ದರು ವಿರುದ್ಧ ಸುಮಾರು ಹದಿನಾರು ಜನ ಸದಸ್ಯರು ಅವಿಶ್ವಾಸ ಗೊತ್ತಿ ಅವಿಶ್ವಾಸ ಗೊತ್ತುವಳಿ ಮಂಡನೆ ಮಾಡಿ ಅವ್ರನ್ನ ಕೆಳಗಿಳಿಸಿದ ಕಾರಣ ಆ ಸ್ಥಾನ ಖಾಲಿ ಇತ್ತು ಈ ದಿನ ಆನ್ವಾಳ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ರಾಜಮ್ಮಯ್ಯಮ್ರವರು ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದರು ಅವರೊಬ್ಬರೇ ಸರ್ವಸಮ್ಮತ ಅಭ್ಯರ್ಥಿಯಾಗಿ ಸ್ಪರ್ಧೆ ಸ್ಪರ್ಧೆಗೆ ಅರ್ಜಿ ಸಲ್ಲಿಸಿದ ಕಾರಣ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅವರು ನಮ್ಮ ಗ್ರಾಮ ಪಂಚಾಯಿತಿಗೆ ಹಾಗೂ ನಮ್ಮ ಏನು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಎಂಟು ಗ್ರಾಮಗಳಿಗೂ ಕೂಡ ಅಭಿವೃದ್ಧಿಯ ಕೆಲಸದಲ್ಲಿ ಭಾಗವಹಿಸಿ ಗ್ರಾಮಗಳ ಅಭಿವೃದ್ಧಿಗೆ ಮತ್ತು ಏಳ್ಗೆ ಶ್ರಮಿಸಬೇಕು ಅಂತ ಅವರಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ ಹಾಗೆಯೇ ಇಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರುಗಳು ಕೂಡ ಅವರ ಒಂದು ಅವಿರೋಧ ಆಯ್ಕೆಗೆ ಶ್ರಮಿಸಿದ್ದಕ್ಕೆ ಹಾಗೂ ಎಲ್ಲ ಅಕ್ಕಪಕ್ಕದ ಗ್ರಾಮದ ಮುಖಂಡರು ಹಾಗೂ ಎಲ್ಲರಿಗೂ ಕೂಡ ಅದನ್ನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ <mile and fingers out Adrianhora> ಿ ಅಧ್ಯಕ್ಷರಾದಂಥ ಶ್ರೀಮತಿ ರಾಜಮ್ಮ ಮಹೇಶ್ ಅವರಿಗೆ ತುಂಬ ಹೃದಯದ ಶುಭಾಶಯಗಳು ಕೋರ್ತಾ ಮುಂಬರುವ ದಿನಗಳಲ್ಲಿ ಗ್ರಾಮ ಪಂಚಾಯಿತಿಗೆ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾರೆ ನಮ್ಮ ಮಾಜಿ ಶಾಸಕರಾದಂಥ ಪುಟ್ಟರಾಜಣ್ಣವರ ನೇತೃತ್ವ ಮತ್ತು ಹಾಲಿ ಶಾಸಕರಾದಂಥ ದರ್ಶನ್ ಪುಟ್ಟರಾಜ ನೇತೃತ್ವದಲ್ಲಿ ಮುಂಬರುವ ದಿನಗಳಲ್ಲಿ ಎಲ್ಲ ಸದಸ್ಯರು ಒಗ್ಗೂಡಿ ಕೆಲಸ ಮಾಡಲಿ ಅನ್ಬಿಟ್ಟು ತುಂಬ ಹೃದಯದಿಗೆ ಆಸಿಸ್ತಾರೆ ಪಕ್ಷಾತೀತವಾಗಿ ಆಯ್ಕೆ ಮಾಡೋದು ನಮಸ್ಕಾರ ನನ್ನ ಹೆಸರು ಚಲವಾದಿ ಸುರೇಶ್ ಅಂತೇಳಿ ಮಂಡ್ಯ ಜಿಲ್ಲೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತದೆ ಮತ್ತು ನಮ್ಮ ಆನವಾಳ ಗ್ರಾಮಕ್ಕೆ ಒಂದು ಗುಗ್ಗು ಗ್ರಾಮ ಅಧ್ಯಕ್ಷರ ಪಟ್ಟ ನಮಗೆ ಉರೋದಯಕ್ಕೆ ಸಿಕ್ಕಿದೆ ನನ್ನ ಸಹೋದರಿ ರಾಜರ್ಗ ಅವ್ರಿಗೆ ನಮ್ಮ ಆನವಾಳ ಪರವಾಗಿ ಹಾಗೂ ನಮ್ಮ ಚಲವಾದಿ ಮಹಾಸಭಾ ಸಂಘಟನೆಯ ಪರವಾಗಿ ಅದೇ ಶುಭ ಕೋರ್ತಾ ಮುಂದೆ ಏಳೆಂಟರಲ್ಲಿ ಸೇರಿದೆ ಈ ಗ್ರಾಮಕ್ಕೆ ಪಂಚಾಯತಿಗೆ ಹಾಗಾಗಿ ಇದು ಹೆಚ್ಚಿನ ಕೆಲಸ ಮಾಡಲಿ ಹಾಗೆ ಈಗಿರೋ ಶಾಸಕರು ಎಲ್ಲ ಹೇಳಿ ಒಂದು ಅಷ್ಟು ಕೆಲಸ ಹಾಕಿ ಕೊಡ್ಲಿ ಅಂತ ಹೇಳ್ತಾ ಮನವಿ ಸಲ್ಲಿಸ್ತೀನಿ ಶಾಸಕರಿಗೆ ಹಾಗೆ ಉಸ್ತುವಾರಿ ಸಚಿವರಿಗೂ ಅಷ್ಟೇ ಈಗಡೆ ನಮ್ಮ ಎರಡನ ಪಂಚಾಯತಿಗೆ ಹೆಚ್ಚು ಒತ್ತು ಕೊಡಬೇಕು ಹಾಗಾಗಿ ತುಂಬ ಧನ್ಯವಾದಗಳು ಹೇಳಲಿಕ್ಕೆ ಕಷ್ಟಪಡ್ತೀವಿ ತ್ಯಾಂಕ್ ಯು